ಅಚ್ಚಾ, ಓಂ ಶಾಂತಿ. ವರದಾನ ಇದೆ. फरिश्तेपन की स्थिति द्वारा माता के स्नेह का रिटर्न देने वाले ಸಮಾಧಾನ ಸ್ವರೂಪ ಭವ. ಫರಿಸ್ತಾತನದ ಸ್ಥಿತಿಯ ಮೂಲಕ ತಂದೆಯ ಸ್ನೇಹವನ್ನು ರಿಟರ್ನ್ ಕೊಡುವಂಥವರು, ತಂದೆಯ ಸ್ನೇಹವನ್ನು ರಿಟರ್ನ್ ಕೊಡುವಂಥವರು ಸಮಾಧಾನ ಸ್ವರೂಪರು ಆಗಿರಿ. ವಿವರಣೆ: फरिश्तेपन की स्थिति में स्थित होना यही बाप के स्नेह का रिटर्न है. ಫರಿಸ್ತಾತನದ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಇದೇ ತಂದೆಗೆ ಕೊಡುವಂತಹ ಸ್ನೇಹದ ರಿಟರ್ನ್. ತಂದೆ ಏನು ಕೊಟ್ಟಿದ್ದಾರೋ, ಕೊಟ್ಟಿರೋದಕ್ಕಾಗಿ ನಾವು ರಿಟರ್ನ್ ಏನು ಕೊಡಬೇಕು ಅಂತಂದರೆ ಏನಂತ ಹೇಳ್ತಾರೆ ಬಾಬಾ? ಫರಿಸ್ತಾ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಅಂದರೆ ಫರಿಸ್ತಾ ಅರ್ಥಾತ್ ಎಲ್ಲ ಬಾಹ್ಯ ಲೌಕಿಕ ವ್ಯಾವಹಾರಿಕ ಸಂಬಂಧಗಳಿಂದ ಭಿನ್ನ ಆಗಿರೋದು, ರಿಶ್ತೆಗಳಿಂದ ಪರೆ ಆಗಿರೋದು ಫರಿಸ್ತಾ. ಮತ್ತೆ ಫರಿಸ್ತಾ ಅಂತಂದರೆ ಹಗುರ ಹಗುರ ಹಗುರವಾಗಿರೋದು. ಮತ್ತೆ ಫರಿಸ್ತಾ ಅಂದರೆ ದಿವ್ಯತೆಯಿಂದ ತುಂಬಿಕೊಂಡಿರುವಂಥದ್ದು. ಅದಕ್ಕೆ ಬಾಬಾ ಹೇಳ್ತಾರೆ, ಈ ರೂಪದ ಸ್ನೇಹದ ರಿಟರ್ನ್ ಕೊಡಿರಿ. ऐसा रिटर्न देने वाले ಸಮಾಧಾನ ಸ್ವರೂಪ ಬನ ಜಾತಿ ಹಿ. ಈ ರೀತಿ ರಿಟರ್ನ್ ಇರುವಂಥವರು, ಕೊಡುವಂಥವರು ಸಮಾಧಾನ ಸ್ವರೂಪರು ಆಗುವಿರಿ. समाधान स्वरूप बनने से स्वयं की व अन्य आत्माओं की ಸಮಸ್ಯೆಯೇ ಸ್ವತಃ ಸಮಾಪ್ತ ಹೋ ಜಾತಿ ಹೈ. ಸಮಾಧಾನ ಸ್ವರೂಪ ಆಗಬೇಕು ಅಂತಂದರೆ ಸ್ವಯಂನ ಅಥವಾ ಅನ್ಯರ ಸಮಸ್ಯೆಗಳನ್ನು ಸ್ವತಃ ಸಮಾಪ್ತ ಆಗ್ತವೆ. ಯಾವಾಗ ನಾವು ಸಮಾಧಾನ ಸ್ವರೂಪ ಆಗ್ತೀವಿ, ನಮ್ಮ ಸಮಸ್ಯೆಗಳು ಸಮಾಪ್ತ ಆಗ್ತವೆ, ಅನ್ಯರ ಸಮಸ್ಯೆಗಳನ್ನು ಸಮಾಪ್ತಿ ಮಾಡ್ತೀವಿ. ತೋ ಅಬ್ ಏಸಿ ಸೇವಾ ಕರ್ನೆ ಕಾ ಸಮಯ ಹೈ. ಈಗ ಸಮಯ ಎಂಥದ್ದು ಅಂದರೆ ಇಂತಹ ಸೇವೆ ಮಾಡೋದು. ನಮ್ಮ ಸಮಸ್ಯೆಗಳು ಸಮಾಪ್ತಿ ಆಗಬೇಕು, ಅನ್ಯರ ಸಮಸ್ಯೆಗಳು ಸಮಾಪ್ತಿ ಆಗಬೇಕು. ಯಾವಾಗ ಸಮಸ್ಯೆ ಸಮಾಪ್ತಿ ಆಗ್ತದೆ ಅಂತ ಹೇಳ್ತಾರೆ ಬಾಬಾ? ಸಮಾಧಾನ ಸ್ವರೂಪರು ಆಗಿರಿ. तो अब ऐसी सेवा करने का समय है, लेने के साथ देने का समय. ಈ ಇಂಥ ಸೇವೆ ಮಾಡಬೇಕು, ತಗೊಳ್ಳೋದ್ರ ಜೊತೆ ಜೊತೆಗೆ ಕೊಡುವಂಥದ್ದು ಸೇವೆ ಮಾಡಬೇಕು. इसलिए अब बाप समान उपकारी बन पुकार सुनकर अपने फरिश्ते रूप द्वारा उन आत्माओं के पास पहुंच जाओ और समस्याओं से थकी हुई आत्माओं की थकावट उतारो.
ಬಾಬಾ ಹೇಳ್ತಾರೆ, ಈಗ ತಗೊಳ್ಳೋದ್ರ ಜೊತೆ ಜೊತೆಗೆ ಕೊಡುವಂತಹ ಸಮಯ ಇದೆ. ಆದ್ದರಿಂದ ತಾವು ತಂದೆಯ ಸಮಾನ ಆಗಿ, ಉಪಕಾರಿಗಳು ಆಗಿ, ಅನೇಕ ಆತ್ಮಗಳ ಕೂಗನ್ನು ಕೇಳಿ ತಮ್ಮ ಫರಿಸ್ತಾ ರೂಪದ ಮೂಲಕ ಆ ಆತ್ಮಗಳ ಹತ್ತಿರ ತಲುಪಿ ಅವರ ಸಮಸ್ಯೆಗಳ ದಣಿವನ್ನು ದೂರ ಮಾಡುವಂಥವರು, ಆ ಆತ್ಮಗಳ ದಣಿವನ್ನು ಸಮಸ್ಯೆಗಳನ್ನು ದೂರ ಮಾಡುವಂಥವರು ಆಗಿರಿ, ಸಮಾಧಾನ ಸ್ವರೂಪರು ಆಗಿರಿ. ಇದಕ್ಕೆ ಬಾಬಾ ಹೇಳ್ತಾರೆ, ಫರಿಸ್ತಾಪನದ ಸ್ಥಿತಿಯ ಮೂಲಕ ತಂದೆಯ ಸ್ನೇಹದ ರಿಟರ್ನ್ ಕೊಡುವಂಥವರು ಸಮಾಧಾನ ಸ್ವರೂಪರು ಆಗಿರಿ. ನಮ್ಮೊಂದು ಸಂಕಲ್ಪ ಅವರಿಗೆ ಸಮಾಧಾನ ಸ್ವರೂಪ ಆಗ್ತದೆ, ನಮ್ಮೊಂದು ಮಾತು ಅವರಿಗೆ ಸಮಾಧಾನ ಸ್ವರೂಪ ಆಗ್ತದೆ, ನಮ್ಮೊಂದು ಶಕ್ತಿ ಒಂದು ಗುಣ ಅವ್ರಿಗೆ ಸಮಾಧಾನ ಸ್ವರೂಪ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಈಗ ಯಾವ ರೀತಿ ನೀರಡಿಕೆ ಆಗಿರೋರಿಗೆ ಭಾಳ ನೀರಡಿಕೆ ಆಗಿರ್ತದೆ, ತಕ್ಷಣ ಒಂದು ಗ್ಲಾಸ್ ನೀರು ಕೊಡ್ತೀರಿ, ಏನಾಗ್ತದೆ ಅವರಿಗೆ? ಸಮಾಧಾನ ಆಗ್ತದೆ. ಹಾಗೆ ಜಗತ್ತಿನ ಆತ್ಮಗಳಿಗೆ ಇವತ್ತೇನು ಬೇಕಾಗಿದೆಯೋ ಅದನ್ನು ನೀವು ಸಂಕಲ್ಪದ ಮೂಲಕ ಭಾವನೆಯ ಮುಖಾಂತರ ಸೂಕ್ಷ್ಮ ರೂಪದಿಂದ ಫರಿಸ್ತಾಗಳಾಗಿ ಆತ್ಮಗಳಿಗೆ ಕೊಡುವಂಥವರಾಗಿರಿ. ಆಗ ನೀವು ಸಮಾಧಾನ ಸ್ವರೂಪಿಗಳು ಆಗುವಿರಿ. ಸ್ಲೋಗನ್ ಇದೆ, ವ್ಯರ್ಥ ಸೆ ಬೇಪರ್ವಾಹ ಬನೋ ಮರ್ಯಾದಾಓಂ ಮೇ ನಹಿ. ಅದಕ್ಕೆ ಬಾಬಾ ಹೇಳ್ತಾರೆ, ವ್ಯರ್ಥದಿಂದ ಅಲಕ್ಷ್ಯ ಮಾಡಿರಿ, ವ್ಯರ್ಥವನ್ನು ಅಲಕ್ಷ್ಯ ಮಾಡಿರಿ, ಆದರೆ ನಿಯಮ ಮರ್ಯಾದೆಗಳಲ್ಲಿ ಅಲಕ್ಷ್ಯತನ ಅಲ್ಲ. ನಿಯಮ ಮರ್ಯಾದೆಗಳಲ್ಲಿ ಅಲಕ್ಷ್ಯತನ ಅಲ್ಲ, ವ್ಯರ್ಥದಿಂದ ಅಲಕ್ಷ್ಯತನ ಇರಲಿ. ಅವ್ಯಕ್ತ ಇಶಾರೆ ಇದೆ, ಏಕಾಂತ ಪ್ರಿಯ ಬನೋ, ಏಕತಾ और एकाग्रता को अपनाओ। एकांत प्रिय बनो, एकता और एकाग्रता को अपनाओ। आपस में संस्कारों में जो भिन्नता है उसे ಏಕತಾ में लाना है। ಪರಸ್ಪರರಲ್ಲಿ ಸಂಸ್ಕಾರಗಳಲ್ಲಿ ಏನು ಭಿನ್ನತೆ ಇದೆಯೋ ಆ ಭಿನ್ನತೆಯಲ್ಲಿ ಏಕತೆಯನ್ನು ತನ್ನಿರಿ. ಏಕತಾ के लिए वर्तमान की भिन्नता को मिटाकर दो बातें लानी पड़ेगी. ಅದಕ್ಕೆ ಏಕತೆಯಲ್ಲಿ ವರ್ತಮಾನದ ಭಿನ್ನತೆಯನ್ನು ಅಳಿಸಿ ಎರಡು ತಂದುಕೊಳ್ಬೇಕು. ಏಕ ಏಕನಾಮಿ ಬನ್ ಸದೈವ ಹರ್ ಏಕ ಕಾ ಹಿ ನಾಮಲು. ಒಂದನೇದು ಯಾವುದು ಅಂತಂದರೆ ಏಕನಾಮಿ ಅಂದರೆ ಬಾಬಾ ಒಬ್ಬನವರ ಆಗಿರಿ, ಸದಾ ಪ್ರತಿಯೊಂದು ಮಾತಿನಲ್ಲಿ ಒಬ್ಬನ ಹೆಸರನ್ನೇ ತೆಗೆದುಕೊಳ್ಳಿರಿ. ಸಾತ್ ಸಾತ್ ಸಂಕಲ್ಪೋಂ ಕಿ ಸಮಯ ಅವರ ಜ್ಞಾನ ಖಜಾನೋಂ ಕಿ ಎಕಾನಮಿ ಕರೋ.
ಸಂಕಲ್ಪಗಳದ್ದು, ಸಮಯದ, ಜ್ಞಾನದ ಖಜಾನೆಗಳ ಎಕನಾಮಿ ಮಾಡಿರಿ. ಫಿರ್ ಮೈ ಸಮಾಕರ್ ಏಕ್ ಬಾಪ್ ಮೇ ಸಭಿ ಭಿನ್ನತಾ ಸಮಾ ಜಾಯೇಗಿ. ಆಗ ನಾನು ಅನ್ನುವಂಥದ್ದು ಮುಳುಗಿಬಿಡ್ತದೆ. ಒಬ್ಬ ತಂದೆಯಲ್ಲಿ ಎಲ್ಲ ಭಿನ್ನತೆಗಳು ಅಳಿಸಿ ಹೋಗ್ತವೆ, ಸಮಾಯಿಸಿಕೊಳ್ತವೆ. ಒಬ್ಬ ತಂದೆಯಲ್ಲಿ ಅನೇಕ ಭಿನ್ನತೆಗಳು ಸಮಾಪ್ತಿಯಾಗ್ತವೆ. ಆದ್ದರಿಂದ ಏಕಾಂತ ಪ್ರಿಯರಾಗಿರಿ, ಏಕತೆ ಹಾಗೂ ಏಕಾಗ್ರತೆಯನ್ನು ಅಳವಡಿಸಿಕೊಳ್ಳಿರಿ. ಏಕತೆ ಮತ್ತು ಏಕಾಗ್ರತೆಯನ್ನು ಅಳವಡಿಸಿಕೊಳ್ಳಿರಿ. ಓಂ ಶಾಂತಿ. ಈಗ ನೋಡಿ.